ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತು ಮಂಗಳೂರು ನಗರವಾಸಿಗಳ ಪಾಲಿಗೆ ಆಘಾತಕಾರಿ ಮತ್ತು ಕರಾಳ ದಿನ. ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆಗೆ ಬಂದವರ ಮೇಲೆ ಪೊಲೀಸರು ಗೋಲಿಬಾರ್ ನಡೆಸಿದ್ದರು. ಗೊತ್ತು ಗುರಿ ಇಲ್ಲದಂತೆ ಪೊಲೀಸರು ಅಂದು ನಡೆಸಿದ ಗುಂಡಿನ ದಾಳಿಗೆ ಜಲೀಲ್ ಮತ್ತು ನೌಶೀಲ್ ಎಂಬ ಇಬ್ಬರು ಯುವಕರು ಮೃತಪಟ್ಟಿದ್ದರು.
ಇವತ್ತಿಗೆ ಐದು ವರ್ಷ ಕಳೆದು ಹೋಯಿತು. ಆವತ್ತಿನ ಏನೋ ಒಂದು ಆಕಸ್ಮಿಕವಾಗಿ ಅಲ್ಲ, ಪೂರ್ವಯೋಜಿತವಾಗಿ ನಡೆದಂಥ ಈ ಒಂದು ಗೋಲಿಬಾರ್ನಲ್ಲಿ ಹಲವಾರು ಅಮಾಯಕರ ಮೇಲೆ ಕೇಸು ಆಗಿದೆ. ಅದೇ ರೀತಿ ನಮ್ಮ ಬಹಳಷ್ಟು ನಮ್ಮ ಆತ್ಮೀಯರಾಗಿದ್ದಂತಹ ನನ್ನ ಸ ನನ್ನೊಟ್ಟಿಗಿದ್ದವರು ಇಬ್ಬರು ಕೂಡ ನಮ್ಮ ಆತ್ಮೀಯರು, ಅವರು ಇಬ್ಬರು ಗೋಲಿಬಾರಲ್ಲಿ ಹತರಾಗಿದ್ದಾರೆ.
ಎನ್ ಆರ್ ಎಸ್ ಸಿ ಮತ್ತು ಸಿ ಎ ಪ್ರೊಟೆಸ್ಟಲ್ಲಿ ಈ ಒಂದು ಗಲಭೆ ಮಂಗಳೂರಲ್ಲಿ ನಡೀತು. ಅದರಲ್ಲಿ ಎರಡು ಜೀವ ಕೂಡ ಹೋಯಿತು, ನೌಶೀನ್ ಮತ್ತು ಜಲೀಲ್ ಎಂಬ ಒಬ್ಬರು, ಮತ್ತು ಹಲವರಿಗೆ ಗೋಲಿ ಏಟು ಬಿದ್ದಿದೆ, ಗಾಯ ಆಗಿದೆ. ಅದರಲ್ಲಿ ನಾನೊಬ್ಬ ಕೂಡ, ನನ್ನ ತಲೆಗೆ ಕೂಡ ಗೋಲಿ ಬಿದ್ದಿದೆ.
ಈ ಪೊಲೀಸ್ ಕುಕೃತ್ಯದ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಇದರ ಹಿಂದೆಯೇ ಪೊಲೀಸರು ಇನ್ನೂರು ಮಂದಿಯ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದರು.
ಒಂದು ಕೇಸ್ ಇದ್ರೆ ಆಕ್ಚುಲಿ ಮಂತ್ಲಿ ಎರಡು ಸರ್ತಿ, ಒಂದು ಮಂತ್ಲಿ ಒನ್ಸ್ ಕೇಸಿಗೆ ಹೋಗ್ಬೇಕಾಗ್ತದೆ. ಈಗ ಸಪೋಸ್ ಹನ್ನೊಂದು ಕೇಸ್ ಇದ್ದವರು ಇದ್ದಾರೆ, ಹದಿನೈದು ಕೇಸ್ ಕೇಸ್ ಇದ್ದವರು ಇದ್ದಾರೆ, ಅವ್ರಿಗೆ ಏನು ಕೆಲಸ ಮಾಡ್ಲಿಕ್ಕೆ ಅವರೇ ಇದೇ ಆಲ್ವೇಸ್ ಇದು ಲಾಯರ್ ಹತ್ರ ಬಂದು ನಮಗೆ ಕೇಸ್ ಯಾವ ನಂಬರ್ ಬೇಕು, ಎಷ್ಟು ಸರ್ತಿ ಬರ್ಬೇಕಂತ ಕೇಳ್ತಾ ಇರ್ತಾರೆ. ಮತ್ತೆ it is my opinion is it is responsibility of the government actually.
ನಮ್ಮ ಮಕ್ಕಳು ನೋಡಿ, ಕಾ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳು, ದುಡಿಲಿಕ್ಕೆ ಬಂದ ಮಂಗಳೂರಿನ ಕೆಲ ಹಲವಾರು ಅಮಾಯಕರ ಮೇಲೆ ಈ ಕೇಸು ದಾಖಲಾಗಿದೆ. ಯಾರ ಮೇ ಕೇಸು ಕೂಡ ವಾಪಸ್ಸು ತೆಗಿತಾ ಇಲ್ಲ ಎಂದು ಒಂದೊಂದು ಮಕ್ಕಳಿಗೆ ಹದಿನೇಳು ಹದಿನೇಳು ಕೇಸು ಬಿದ್ದಿದೆ. ಪ್ರತಿ ಒಂದು ಮಕ್ಕಳಿಗೆ ಎರಡೆರಡು ಜಾಮೀನು ಇಡಬೇಕಾದರೆ ಒಂದು ಲಕ್ಷದಷ್ಟು ಖರ್ಚು ಕೂಡ ಆಗ್ತಾ ಇದೆ.
ನೂರಕ್ಕೆ ಮಿಚ್ಚೆ ಜನರ ಮೇಲೆ ಸುಳ್ಳು ಕೇಸು ದಾಖಲೆ ಮಾಡಿಕೊಂಡು ಇಲ್ಲದವರನ್ನು ಅಲ್ಲಿ ನಿಂತವರ ಮೇಲೆ ಮತ್ತು ಶಾಲೆ ಮಕ್ಕಳ ಮೇಲೆ ಕೂಡ ಕೇಸ್ ದಾಖಲೆ ಮಾಡಿದ್ದಾರೆ.
ಅಂದು ಆದ ಬಲಿದಾನಕ್ಕೆ ನ್ಯಾಯ ಸಿಕ್ಕಿದೆಯೇ? ಪ್ರಕರಣಗಳಲ್ಲಿ ಸಿಲುಕಿಸಲಾದವರ ಗತಿ ಏನಾಗಿದೆ? ಇದರತ್ತ ಬೆಳಕು ಚೆಲ್ಲುವ ಪ್ರಯತ್ನ ನಾವಿಲ್ಲಿ ಮಾಡಿದ್ದೇವೆ ನೋಡಿ.
ಸಿ, ಒಂದು ಕ್ರೈಮ್ ಅಲ್ಲಿ ಕೆಲವು ಅಕ್ಯೂಸ್ಡ್ಗೆ already honourable high court relief ಕೊಟ್ಟಿದ್ದಾರೆ. ಇದು ಈ ಕೇಸ್ ಸಸ್ಟೈನಬಲ್ ಮೇಂಟೈನಬಲ್ ಅಂತ ಹೇಳಿಕೊಂಡು ಆಲ್ರೆಡಿ ಕ್ವಾಶ್ ಮಾಡಿ ಪ್ರಕರಣ ಎಫ್ ಐ ಆರ್ ಕ್ವಾಶ್ ಮಾಡಿ ಆಗಿದೆ. ಸೊ ಉಳಿದ ಅಕ್ಯೂಸ್ಟಿಗೆ ಇನ್ನು ಟ್ರಯಲ್ ಮಾಡ್ಬೇಕಂತ ಹೇಳಲಿಕ್ಕೆ ಯಾವುದೇ ಲೀಗಲ್ ಆಗಿ ಅದು ಸಸ್ಟೈನಬಲ್ ಅಲ್ಲ ಎಲ್ಲಿ ಉಳಿದ ಕೋರ್ಟ್ಗಳಲ್ಲಿ. ಸೊ ಅದು it is a suo motu actually state government ಅವರು ಅದು ವಿಡ್ರಾ ಮಾಡಬೇಕು. ಸೊ ಅದನ್ನು ಅದು ಪೆಂಡಿಂಗ್ ಇಟ್ಕೊಂಡು ಅವರನ್ನು ಕೋರ್ಟಿಗೆ ಬರುದು, ಅಲ್ಲಿ ಅಲ್ಲಿ ಪ್ರೊಸೀಡಿಂಗ್ಸ್ ಇನ್ನು ಅವರನ್ನು ಅಪಿಯರ್ ಆಗಲಿ ಕಂಪೆಲ್ ಮಾಡೋದು, it is a wrong.
ಬರೇ ಸುಳ್ಳು ಕೇಸ್ ಹಾಕಿಕೊಂಡು ಕೆಲವರ ಮಂದಿ ಕೇಸು ವಿಡ್ರಾ ಮಾಡಬೇಕಂತ ನಾನು ಹೋರಾಟ ಮಾಡ್ತಾ ಇದ್ದೇವೆ. ನಾವು ನಾವು ಹಲವು ಮ ಬಾರಿ ಮನವಿ ಕೂಡ ಕೊಟ್ಟಿದ್ದೇವೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಜಿಲ್ಲಾ ಮಂತ್ರಿಯವರಿಗೆ ಮತ್ತು ಹೋಮ್ ಮಿನಿಸ್ಟರ್ ಕೂಡ. ಮೊನ್ನೆ ಕೂಡ ಬಂದಾಗ ಕೂಡ ಅವರಿಗೆ ನಾವು ಮನವಿ ಕೊಟ್ಟಿದ್ದೆ, ಈ ಕೇಸನ್ನು ವಿಡ್ರಾ ಮಾಡಬೇಕಂತ ಹೇಳಿ. ಯಾಕೆಂದರೆ ಭರವಸೆ ಕೊಟ್ಟಿದ್ದರು ಅವರು ನಿಮಗೆ, ಈ ಎಲ್ಲ ನಾವು ಸರ್ಕಾರ ಬಂದ ಮೇಲೆ ನಾವು ಕೇಸನ್ನು ವಿಡ್ರಾ ಮಾಡ್ತೇವೆ ಅಂತ ಹೇಳಿಕೊಂಡು ಭರವಸೆ ಕೊಟ್ಟಿದ್ದಾರೆ. ನಮ್ಮದು ಬೇಡಿಕೆ ಅಂದರೆ ಮಕ್ಕಳಿಗೆ ಏನು ಕಷ್ಟ ಆಗ್ತದೆ ಅಂದರೆ, ಪಾಪ ದುಡಿಯೋರು ಮಕ್ಕಳು ಕೆಲಸ ಮಾಡಲಿಕ್ಕೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಗಲ್ಫಿಗೆ ಹೋಗಲಿಕ್ಕೆ ಕಷ್ಟ ಆಗ್ತಾಯಿದೆ.
ಪದೇ ಪದೇ ಯಾಕೆಂದರೆ ಒಬ್ಬರ ಮೇಲೆ ಹದಿನೈದು ಕೇಸು, ಹದಿನೆಂಟು ಕೇಸು, ಎಂಟು ಕೇಸು, ಹತ್ತು ಕೇಸು ಇದೆ. ಎಲ್ಲರ ಒಮ್ಮೆಲೆ ಒಂದೊಂದು ಕೇಸಾಗಿ ಪ್ರತಿ ದಿವಸ ಕೋರ್ಟಿಗೆಲ್ಲ ಹಾಜರಾಗುವಾಗ ತಪ್ಪಿ ಈ ರೀತಿ ಆಗ್ತಾಯಿದೆ. ಅದರಿಂದ ನಾವು ಐದು ವರ್ಷದಿಂದ ನಾವು
ಲಕ್ಷಾಂತರ ರೂಪಾಯಿಗಳು ಈಗ ಕೆಲವು ಸಂಘ ಸಂಸ್ಥೆಗಳು ಅವರ ಪರ್ಸನಲ್ ಆಗಿ ಈ ಮಸೀದಿಯಲ್ಲಿ ಸುಮಾರು ಕಳೆದ ನಾವೊಂದು ಮೂರು ನಾಲ್ಕು ತಿಂಗಳ ಮೇಲೆ ಕೇಸಿಗೆ ದುಡ್ಡಿಲ್ಲದಾಗ ಎಲ್ಲ ಮಸೀದಿಯ ಬಳಿ ನಮ್ಮ ಸಂಘಟಕರು ಬಟ್ಟೆ ಹಿಡ್ಕೊಂಡು ಹಣ ದುಡ್ಡು ತೆಗೆದು ಮಸೀದಿಯಲ್ಲಿ ಬೇಡಿಕೊಂಡು ಕೇಸಿಗೆ ಖರ್ಚು ಮಾಡಿದಂಥ ಪರಿಸ್ಥಿತಿ. ಹತ್ತು ಹದಿನೈದು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿ ನಾವು ಮಕ್ಕಳಿಗೆ ಕೇಸಿಗಾಗಿ ಕೊಟ್ಟಿದ್ದೇವೆ.
ಇವತ್ತು ಡಿಸ್ಟಿಕ್ ಕೋರ್ಟಲ್ಲಿ ಕೆಲವು ಕೇಸ್ ಇದೆ ಮತ್ತು ಹೈಕೋರ್ಟಲ್ಲಿ ಕೂಡ ನಾವು ಕೇಸು ಆಗ್ತಾಯಿದೆ. ನಮ್ಮ ಶುಕೂರ್ ಲಾಯರ್ ಅವರು ನೋಡ್ಕೊಳ್ತಾ ಇದ್ದಾರೆ ಈಗಲೂ ಪ್ರಸ್ತುತವಾಗಿ.
ಡಿಸೆಂಬರ್ ನೈನ್ಟೀನ್ತ್ ಪ್ರಕರಣದಲ್ಲಿ total Mangalore North police station jurisdiction ಅಲ್ಲಿ ಲೆವೆನ್ ಕೇಸಸ್ ರಿಜಿಸ್ಟರ್ ಆಗಿತ್ತು, ಹನ್ನೊಂದು ಕೇಸ್ಗಳು. ಅದೇ ರೀತಿ Mangalore south police station jurisdiction ಅಲ್ಲಿ ಹದಿಮೂರು ಕೇಸುಗಳು I P C offence ಅಲ್ಲಿ ರಿಜಿಸ್ಟ್ರೇಷನ್ ಆಗಿತ್ತು. ಒಂದು ಇಪ್ಪತ್ತು ಏಳು ಇಪ್ಪತ್ತೆಂಟು ಕೇಸುಗಳು ರಿಜಿಸ್ಟರ್ ಆಗಿತ್ತು ಆ ಪ್ರಕರಣದಲ್ಲಿ. ಕೆಲವು ಕೇಸುಗಳು already Honourable High Court of Karnataka already quash ಆಗಿದೆ. Two hundred three hundred persons ಈಗ ಅಕ್ಯೂಸ್ಡ್ ಆಗಿ ಕೋರ್ಟಿಗೆ ಅದು ಪ್ರೊಸೀಡಿಂಗ್ಸ್ಗೆ ಅಟೆಂಡ್ ಆಗ್ತಾ ಇದ್ದಾರೆ. ಕೆಲವು ಪ್ರೊಸೀಡಿಂಗ್ಸ್ ಕ್ವಾಶ್ ಮಾಡಿದ ಆನರಬಲ್ ಹೈಕೋರ್ಟ್ ಕ್ವಾಶ್ ಮಾಡಿದ ರೀಸನ್ ಹೇಗೆ ಅಂತ ಹೇಳಿದ್ರೆ, ಅದು ಪ್ರಮ ಪ್ರಮಲ್ಗೇಷನ್ ಆಫ್ ಇದು ಒನ್ ಫೋರ್ಟಿ ಫೋರ್ ಪ್ರಮಲ್ಗೇಷನ್ ಮಾಡಿದ ಆಕ್ಚುಲಿ ಪೊಲೀಸ್ ಕಮಿಷನರ್ ಅವರು. ಸೊ ಪೊಲೀಸ್ ಕಮಿಷನ್ ಪ್ರಮಲ್ಗೇಷನ್ ಮಾಡಿದ ನಂತರ ಸೊ ಒನ್ ಫೋರ್ಟಿ ಫೋರ್ ಅಲ್ಲಿ normally C R P C ಪ್ರಕಾರ there is a bar act promulgation order ಯಾರು ಮಾಡಿದ್ದಾರೆ ಅವರು ಕೇಸ್ ರಿಜಿಸ್ಟರ್ ಮಾಡಬೇಕು. ಇದರಲ್ಲಿ ಸಬ್ ಇನ್ಸ್ಪೆಕ್ಟ್ರು ಮತ್ತೆ ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತೆ ಕಾನ್ಸ್ಟೇಬಲ್ ಇವರೆಲ್ಲ ಎಫ್ ಐ ಆರ್ ಮಾಡಿಕೊಂಡು ಆ ರೀಸನ್ ಹಿಡ್ಕೊಂಡು ಈ ಆನರಬಲ್ ಹೈಕೋರ್ಟ್ ಈ ಕೆಲವು ಪ್ರಕರಣ ಮೋರ್ ದನ್ ಟ್ವೆಂಟಿ ಪ್ರಕರಣದಲ್ಲಿ already criminal petition four eighty two ಅಲ್ಲಿ ಕ್ವಾಶ್ ಆಗಿದೆ. ಯಾರಿಗೂ ಗೊತ್ತಿಲ್ಲ ಗೊತ್ತು ಗೊತ್ತಿಲ್ಲ ಈ ವಿಷಯಗಳು. ಇದು ಈ ಆನರಬಲ್ ಹೈಕೋರ್ಟ್ ಕ್ವಾಶ್ ಆದ ನಂತರ ಈಗ ಅದು it is a responsibility of the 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 concern department to take up the matter, at least analyse ಮಾಡಿಕೊಂಡು ಸ್ಕ್ರೂಟನೈಸ್ ಮಾಡಬೇಕಿತ್ತು. Since actually Honourable High Court already ಈ ಈ ಕ್ವಾಶ್ ಮಾಡಿದ ಕಾರಣ ಸೊ ಆ ರಿಲೆವೆಂಟ್ ಕೇಸ್ ಕನೆಕ್ಟೆಡ್ ಕೇಸ್ಗಳು ಬಾಕಿ ಉಳಿದ ಅಕ್ಯೂಸ್ಡ್ಗಳಿಗೂ ಸ್ಟೇಟಿಗೆ ಸೆಕ್ಷನ್ ತ್ರೀ ಟ್ವೆಂಟಿ ಒನ್ ಅಲ್ಲಿ ವಿಡ್ರಾವಲ್ ಪವರ್ ಪ್ರಾಸಿಕ್ಯೂಷನ್ ವಿಡ್ರಾವಲ್ ಮಾಡ್ಲಿಕ್ಕೆ ಪವರ್ಸ್ ಇದೆ.
ಇತ್ತೀಚೆಗೆ ನಾವು ನೋಡುವಾಗ, ನಾವು ದೇಶದಲ್ಲೂ ರಾಜ್ಯದಲ್ಲೂ ನೋಡುವಾಗ ಹಲವಾರು ಪ್ರತಿಭಟನೆಗಳು ನಡೀತಾ ಇದೆ. ಆದರೆ ಒಂದು ರೀತಿಯಲ್ಲಿ ಕೆಲವು ಪ್ರತಿಭಟನೆಗಳು ನಡೆಯುವಾಗ ಸಂಯಮವಾಗಿ ನಿಲ್ತಾರೆ, ಕೆಲವು ಪ್ರತಿಭ ಪ್ರತಿಭಟನೆಗಳು ನಡೆಯುವಾಗ ಉದ್ದೇಶಪೂರ್ವಕ ಪೂರ್ವಕವಾಗಿ ದಬ್ಬಾಳಿಕೆಗಳು ನಡೀತಾ ಇದ್ದು ನಮಗೆ ಕಾಣು ಬ ಎದ್ದು ಕಾಣ್ತಾ ಬರ್ತಾ ಇದೆ. ಆವತ್ತು ಅದೇ ರೀತಿ ನಾವು ಅಲ್ಲಿ ಏನೋ ಪ್ರತಿಭಟನೆಗೆ ಯಾರೋ ಕರೆದಿದ್ದರು, ಯಾರೋ ಅಲ್ಲಿ ಜಮಾ ಜಮಾಯಿಸಿದರು, ಯಾರ ಮೇಲೆ ರಾಠಿ ಪ್ರಹಾರವಾಯಿತು, ಯಾರೋ ದುಡಿಮೆಗೆ ಬಂದ ಮಕ್ಕಳು, ಯಾರೋ ಕಾಲೇಜಿನ ವಿದ್ಯಾರ್ಥಿಗಳು, ಯಾವ ಹೋಗುವ ಬಸ್ಸಲ್ಲಿ ಆಗಿ ಹೋಗುವ ಹೆಂಗಸರ ಮೇಲೆ ತುಂಬ ಲಾಠಿ ಪ್ರಹಾರ ನಡೆದು ಬಹಳ ದ ದೌರ್ಜನ್ಯ ಅವತ್ತು ನಡೆದಿತ್ತು. ಅದೇ ರೀತಿ ಎರಡು ಅಮಾಯಕ ಜೀವಗಳು ಈ ಒಂದು ಗೋಲಿಬಾರಿಗೆ ಬಲಿಯಾಗಿದೆ. ಇದು ಒಂದು ವಿಧದ ಜನರು ಪ್ರತಿಭಟನೆ ನಡೆಯುವಾಗ ಕೇಸು ಲಾಠಿ ಯಾವುದು ಸದ್ದು ಮಾಡಲ್ಲ. ಮತ್ತೊಂದು ವಿಭಾಗದ ಜನರು ಏನಾದರೂ ಅಮಾಯಕವಾಗಿ ಶಾಂತಿಯುತವಾಗಿ ಮಾಡುವಾಗ ಅದರ ಮೇಲೆ ಈ.
ಅದಕ್ಕೆ ಹೇಳುವುದು ನಾನು ನಿಮ್ಮ ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ, ಮನವಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲ ಜಿಲ್ಲಾ ಮಂತ್ರಿ ಮತ್ತು ನಮ್ಮ ಸ್ಪೀಕರ್ ಸಾಹೇಬ್ ಯು ಟಿ ಖಾದರ್ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಮತ್ತು ಎಲ್ಲ karnataka ದ ನಮ್ಮ ಎಲ್ಲ ಇಲ್ಲಿಯ ನಮ್ಮ ಶಾಸಕರು ಐವನ್ ಡಿಸೋಜ ಮತ್ತು ಎಲ್ಲರಿಗೂ ಕೂಡ ನಾವು ಒಂದು ಮನವಿ ಮಾಡ್ತೇನೆ. ಮಂಜುನಾಥ್ ಭಂಡಾರಿಗೆ ಕೂಡ ಈ ಒಂದು ಕೇಸನ್ನು ದಯಮಾಡಿ ತಾವೆಲ್ಲ ಒಂದು ಮುತುವರ್ಜಿ ವಹಿಸಿಕೊಂಡು ಈ ಫೇಕ್ ಕೇಸನ್ನು ತಮ್ಮ ಕ್ಯಾಬ್ನಲ್ಲಿ ಇಟ್ಟುಕೊಂಡು ಇದನ್ನು ವಿಡ್ರಾ ಮಾಡಬೇಕಂತ ಕಳಕಳಿಯಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.